ಕಂಪನಿಯವರು ತುಂಬಬೇಕಾಗಿದೆ. ಇಲ್ಲದ ಸಬೂಬುಗಳನ್ನು ಅವರು ಒಡ್ಡಿ ಬೆಳೆ ವಿಮೆಯನ್ನು ರೈತರಿಗೆ ಕೊಡದಲೇ ಇರುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಕರ್ನಾಟಕ ಸರ್ಕಾರ ಕಳೆದ ಬಾರಿ ಸಂಪೂರ್ಣ ರಾಜ್ಯಕ್ಕೆ ಬರ ಅಂತ ಹೇಳಿ ರಾಷ್ಟ್ರೀಯ ವಿಪತ್ತಿನ ಕೆಳಗಡೆ ನಮಗೆ ಪರಿಹಾರ ಕೊಡಬೇಕು, ಶೇರ್ ಮಾಡ್ಕೋಬೇಕು ಆದಂಥ ನಷ್ಟವನ್ನು ಅಂತ ಹೇಳಿ 38,000 ಕೋಟಿ ರೂಪಾಯಿಯಷ್ಟು ನಷ್ಟವನ್ನು ರಾಜ್ಯದ ಬೆಳೆ ನಷ್ಟ, ಇತರೆ ನಷ್ಟಗಳಿಂದ ಆಗಿದೆ ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ಕೊಂಡ ಮೇಲೆ ರಾಜ್ಯದಲ್ಲಿ ಬೆಳೆ ವೈಫಲ್ಯ ಅನ್ನೋದು ಸರ್ಕಾರ ಘೋಷಣೆ ಮಾಡಿದೆಯಲ್ಲ, ರಿಲಯನ್ಸ್ ಕಂಪನಿಯವನಿಗೆ ಸಪ್ರೇಟಾಗಿ ಇದರ ತೀರ್ಮಾನ ಹೇಳಬೇಕೇನೋ? ರಿಲಯನ್ಸ್ ಕಂಪನಿಯವನು ಬಾಯಿ ಮುಚ್ಕೊಂಡು ತಂದು ಕೊಡಬೇಕು ರೈತರದು. ಇಲ್ಲದೇ ಇದ್ದರೆ ಈ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯ ಗೌರ್ಮೆಂಟಿಗೆ ಹೇಳ್ತೀವಿ, ನೀವೇನಾರ ಬೆಳೆ ವಿಮೆಯನ್ನು ಚುನಾವಣೆಗೆ ಮುಂಚೆ ಕೊಡ್ದಲೇ ನೀವು ಶಿಗ್ಗಾವಿ ಸವಣೂರು ಭಾಗಕ್ಕೆ ಬಂದರೆ ನಿಮಗೆ ಚುನಾವಣೆಯಲ್ಲಿ ಭಾಳ ಪೆಟ್ಟು ಬೀಳುತ್ತೆ ಅನ್ನೋ ಮುನ್ನೆಚ್ಚರಿಕೆಯನ್ನು ರವಾನೆ ಮಾಡ್ತೇವೆ. ಅದಕ್ಕೆ ಮುಂಚೆನೇ ರೈತರು ಕಷ್ಟವನ್ನು ಪರಿಹರಿಸಿ ಬರಬೇಕು.